ಓಂ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೂ Vaastu jyothi ಚಾನಲ್ಗೆ ಸುಸ್ವಾಗತಗಳು. ವಾರ ಭವಿಷ್ಯ ಈಗ ನಮಗೆ ಡಿಸೆಂಬರ್ ಹದಿನೈದರಿಂದ ಇಪ್ಪತ್ತೊಂದನೇ ತಾರೀಕು ತನಕ ವಾರ ಭವಿಷ್ಯ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಪ ಪರಿಸರ ಅಂದರೆ ಯಾವ್ಯಾವ ಗ್ರಹಗಳು ಯಾವ್ಯಾವ ರಾಶಿಲಿದೆ ಅಂತ ತಿಳ್ಕೊಳ್ಳೋಣ ಈ ವಾರದಲ್ಲಿ. ಮೊದಲನೇದಾಗಿ ಗುರು ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ, ಸಿಂಹ ರಾಶಿಯಲ್ಲಿ ಕೇತು ಸಂಚಾರ, ಬುಧ ಶುಕ್ರರು ವೃಶ್ಚಿಕ ರಾಶಿಯಲ್ಲಿ, ಧನು ರಾಶಿಯಲ್ಲಿ ಸೂರ್ಯ ಮತ್ತು ಕುಜ ಸಂಚಾರ, ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ನೋಡಿ, ನಮಗೆ ತುಲಾ ರಾಶಿ ಮತ್ತೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಸಂಚಾರ ಮಾಡುತ್ತೆ ಈ ವಾರದಲ್ಲಿ. ಈಗ ನಾವು ಜನರಲ್ ಆಗಿ ಯಾವ ಗ್ರಹಗಳು ಯಾವ ಪರಿಸರದಲ್ಲಿ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು. ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ, ವಾಯು ತತ್ವ ಆಗುತ್ತೆ. ಹಾಗಾಗಿ ಗುರು ಬುಧನ ರಾಶಿ ಆಗಿರೋದ್ರಿಂದ ಸ್ವಲ್ಪ ಕಂಫರ್ಟ್ ಲೆವೆಲ್ ಇಲ್ಲ ಅಂದ್ರೂ ಕೂಡ ಗುರು ಯಾವಾಗಲೂ ಒಳ್ಳೆ ಫಲನ ನೀಡುತ್ತೆ. ನಂತರ ಕೇತು ಸಿಂಹ ರಾಶಿಯಲ್ಲಿದೆ, ಅದು ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಏನು ಕೊಡುತ್ತೆ, ಅಂದರೆ ಪರಿಸರ ಚೆನ್ನಾಗಿದೆ ಕೇತುಗೆ. ನಂತರ ತುಲಾ ರಾಶಿಯಲ್ಲಿ ಚಂದ್ರ, ತುಲಾ ರಾಶಿಯಲ್ಲಿ ಚಂದ್ರ ನೋಡಿ, ಚಂದ್ರ ಉಚ್ಚ ಸ್ಥಾನ ಯಾವುದು? ವೃಷಭ ರಾಶಿ, ಶುಕ್ರನ ಮನೆಯಲ್ಲೇ. ಸೊ ತುಲಾ ರಾಶಿಯಲ್ಲಿ ಕೂಡ ತಕ್ಕ ಮಟ್ಟ ಒಳ್ಳೆ ಫಲನೇ ಕೊಡುತ್ತೆ. ಆದರೆ ವಾರಾಂತ್ಯದಲ್ಲಿ ಅದು ನೀಚ ಸ್ಥಾನಕ್ಕೆ ಹೋಗುತ್ತೆ ವೃಶ್ಚಿಕ ರಾಶಿಯಲ್ಲಿ, ಅಲ್ಲಿ ಬಲ ಕಡಿಮೆ ಆಗುತ್ತೆ. ನಂತರ ಇವಾಗ ನಮಗೆ ವೃಶ್ಚಿಕ ರಾಶಿಯಲ್ಲಿಯೇ ಬುಧ ಶುಕ್ರರಿದ್ದಾರೆ. ಈಗ ಕುಜನ ಮನೆಯಲ್ಲಿ ಇಬ್ಬರು ಅನ್ಕಂಫರ್ಟಬಲ್, ಅಂದ್ರೆ ಇಬ್ಬರಿಗೂ ಪರಿ ಆ ಪರಿಸರ ಅಷ್ಟು ತಕ್ಕ ಮಟ್ಟಿಗೆ ಇಷ್ಟ ಆಗದಿರೋ ಕಾರಣ ಅವರ ಫಲ ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕಡಿಮೆ ಆಗ್ಬೋದು. ನಂತರ ಧನುರಾಶಿಗೆ ಬಂದಾಗ ಅಲ್ಲಿ ಕುಜ ಸೂರ್ಯರಿಗೆ ಗುರು ಮನೆ ತುಂಬಾ ಅತ್ಯುತ್ತಮ, ಅಂದ್ರೆ ಫ್ರೆಂಡ್ಲಿ ಹೌಸ್ ಆಗಿರೋದ್ರಿಂದ ಫಲ ತುಂಬಾ ಚೆನ್ನಾಗೇ ಕೊಡುತ್ತೆ. ಆದ್ರೆ ಅದರಲ್ಲಿ ನೆಗೆಟಿವ್ ಏನ್ ಯೋಚನೆ ಮಾಡಬೇಕು ಅಂದ್ರೆ ಅಗ್ನಿತತ್ವ. ಧನುರಾಶಿ ಪರಿಸರನೂ ಅಗ್ನಿತತ್ವ, ಸೂರ್ಯನೂ ಅಗ್ನಿತತ್ವ, ಕುಜನೂ ಅಗ್ನಿತತ್ವ. ಇಲ್ಲಿ ಎಕ್ಸಸ್ ಆಫ್ ಎನರ್ಜಿ ಆಯಿತು, ಅಂದ್ರೆ ಎನರ್ಜಿ ಜಾಸ್ತಿ ಆಯ್ತು, ಇಲ್ಲಿ ಬೇಕಾಗಿರೋದಕ್ಕಿಂತ ಜಾಸ್ತಿ ಆಗಿರೋದ್ರಿಂದ ಅದು ಕೂಡ ಬ್ಯಾಲೆನ್ಸ್ ಮಾಡುವಂತ ಪರಿಸ್ಥಿತಿ ಇದೆ. ಹಾಗೆ ಕೂಡ ಕುಂಭರಾಶಿ ನೋಡಿ, ವಾಯುತತ್ವ, ಅಲ್ಲಿ ಯಾವಾಗ ನಮಗೆ ರಾಹು ಸ್ಥಿತನಾಗ್ತಾನೋ ಅದು ಕಂಫರ್ಟಬಲ್ ಆಗಿರುತ್ತೆ. ಯಾಕಂದ್ರೆ ರಾಹು ಕೂಡ ಎಕ್ಸ್ಪಾನ್ಷನ್, ಸೊ ಅದಕ್ಕೂ ಏರ್ ಎಲಿಮೆಂಟು ಫ್ರೆಂಡ್ಲಿ ಆಗಿರುತ್ತೆ. ನಂತರ ಮೀನರಾಶಿ ಜಲತತ್ವದಲ್ಲಿ ಶನಿ ಸಂಚಾರ, ಸ್ವಲ್ಪ ನಿಧಾನ ಆಗ್ಬೋದು ಶನಿಗೆ, ಅದು ಗುರುಮನೆ ಆಗಿರೋದ್ರಿಂದ ಮಿಶ್ರ ಫಲ ಕೊಡುತ್ತೆ ಅಲ್ಲಿ. ಓವರ್ ಆಲ್ ತಗೊಂಡ್ರೆ ಪ್ಲಾನೆಟರಿ ಪೊಸಿಷನ್ಗಳು ಈ ವಾರದಲ್ಲಿ ಪರಿಸರದಲ್ಲಿ ತಕ್ಕ ಮಟ್ಟಿಗೆ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಈಗ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಸಿಂಹರಾಶಿ ನೋಡಿ, ಸಿಂಹರಾಶಿಗೆ ಮೂರನೇ ಮನೆಯಲ್ಲಿ ಮತ್ತು ನಾಲ್ಕನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡುತ್ತೆ. ಸೊ ವಾರದ ಮೊದಲು ಮೂರು ದಿವಸ ಉತ್ಸಾಹ ಉಲ್ಲಾಸ ತುಂಬ ಚೆನ್ನಾಗಿರುತ್ತೆ. ವಾರಾಂತ್ಯದಲ್ಲಿ ಚಂದ್ರ ನೀಚ ಸ್ಥಾನಕ್ಕೆ ಹೋದಾಗ ಹನ್ನೆರಡನೇ ಮನೆ ಅಧಿಪತಿ, ಮನೆಗೆ ಖರ್ಚು ಅಥವಾ ತಾಯಿಗೋಸ್ಕರ ಸಣ್ಣ ಪುಟ್ಟ ಖರ್ಚು ಬರ್ಬೋದು, ಅಥವಾ ವಾಹನಕ್ಕೋಸ್ಕರ ಖರ್ಚು ಬರ್ಬೋದು, ಅದು ಕಡೆ ಗಮನ ಹರಿಸಬೇಕಾಗತ್ತೆ. ನಂತರ ನಿಮಗೆ ಸಿಂಹರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಬುಧರು, ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ರಿಸಲ್ಟು. ನಂತರ ನೋಡಿ, ಎರಡು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಯಾವಾಗ ನಾಲ್ಕರಲ್ಲಿ ಸಂಚಾರ ಮಾಡುತ್ತೋ ಕಮರ್ಷಿಯಲ್ ಪ್ರಾಪರ್ಟಿ ತೊಗೊಳೋದು ಅಥವಾ ಫ್ಲ್ಯಾಟ್ ತೊಗೊಳೋದು, ವೆಹಿಕಲ್ ತೊಗೊಳೋದು, ಇದಕ್ಕೆ ಬುಧ ಶುಕ್ರರು ಇಬ್ಬರು ಸಪೋರ್ಟಿವ್ ಆಗಿರ್ತಾರೆ. ಯಾಕಂದರೆ ಭಾವ ನಾಲ್ಕನೇ ಭಾವದಲ್ಲಿ ಇಬ್ಬರು ಕೂಡ ಒಳ್ಳೆ ರಿಸಲ್ಟ್ ಕೊಡ್ತಾರೆ. ಇನ್ನು ಪಂಚಮದಲ್ಲಿ ಸೂರ್ಯ ಮತ್ತು ಕುಜ ಪಂಚಮದಲ್ಲಿದ್ದಾಗ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಆದರೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು. ಈ ಸರ್ಕಾರದಿಂದ ಕೆಲಸಗಳಾಗೋದೆಲ್ಲ ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ಈ ಹದಿನಾರನೇ ತಾರೀಕು ತನಕ, ಹದಿನಾರನೇ ತಾರೀಕು ಮೇಲೆ ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಸಂಕ್ರಾಂತಿಯಿಂದ ನಿಮಗೆ ಸೂರ್ಯ ಕೂಡ ಪಾಸಿಟಿವ್ ರಿಸಲ್ಟ್ ಕೊಡೋಕೆ ಶುರು ಮಾಡಿಬಿಡುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡಾಗ ನಾವು ಅಂದರೆ ಈಗ ಸಿಂಹರಾಶಿಯವ್ರಿಗೆ ನೋಡಿ, ನಿಮ್ಮಲ್ಲೇ ಕೇತು ಇರೋದ್ರಿಂದ ಕೇತು ಪರಿಹಾರ ಅಗತ್ಯ. ಯಾಕಂದರೆ ಸ್ವಲ್ಪ ಡಿಟ್ಯಾಚ್ಡ್ ವೈರಾಗ್ಯ ಸ್ವಲ್ಪ ಕಾಡ್ತಾ ಇರುತ್ತೆ. ಇನ್ನು ಸಪ್ತಮದಲ್ಲಿ ರಾಹು ಇದ್ರೆ ವ್ಯಾವಹಾರಿಕವಾಗಿ ಚೆನ್ನಾಗಿದೆ, ಆದರೆ ಪರ್ಸನಲ್ ಅಂದರೆ ವೈಯಕ್ತಿಕವಾಗಿ ಸ್ವಲ್ಪ ಡೌಟ್ ಕ್ರಿಯೇಟ್ ಮಾಡುತ್ತೆ, ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ರಾಹು ಶಾಂತಿ ಅಗತ್ಯ. ಇನ್ನು ನಿಮಗೆ ಜೂನ್ ನಂತರ ಗುರು ಏನಾದರೂ ಹನ್ನೆರಡನೇ ಮನೆಗೆ ಬಂದು ಆ ಅಷ್ಟಮ ಶನಿ ಪ್ರಭಾವ ಹೆಚ್ಚಾದರೆ ಶನಿ ಶಾಂತಿ ಕೂಡ ಅಗತ್ಯ ಇದೆ. ಇವಾಗಿಂದಲೇ ಪ್ಲಾನ್ ಮಾಡಿ, ಯಾವುದು ದೊಡ್ಡ ಸಾಲಗಳು ಕೈ ಹಾಕ್ಬೇಡಿ, ದೊಡ್ಡ ವೆಂಚರ್ಸ್ಗೆ ಕೈ ಹಾಕ್ಬೇಡಿ. ಸೊ ನಿಧಾನವೇ ಪ್ರಧಾನ. ಹಾಗಾಗಿ ಸಹನೆ ಶಾಂತಿ ಕಾಪಾಡಿಕೊಂಡೆ ಸಿಂಹರಾಶಿಯವರು ಕೂಡ ಮುಂಬರುವ ದಿನಗಳು ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಎರಡು ಮತ್ತು ಮೂರರಲ್ಲಿ ಚಂದ್ರ ಸಂಚಾರ. ನಮಗೆ ಎರಡನೇ ಮನೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡ ವಾರದ ಮೊದಲು ಮೂರು ದಿನ ಒತ್ತಡಗಳಿರುತ್ತೆ, ಚಾಲೆಂಜಸ್ ಬರ್ಬೋದು, ಹಣಕಾಸುದಾಗ್ಬೋದು ಅಥವಾ ಹೊಸ ಜನಗಳಲ್ಲಿ ಮೀಟ್ ಆದಾಗ ಅಲ್ಲಿ ಸ್ವಲ್ಪ ನೋಡಿ, ಕನ್ಯಾ ರಾಶಿಯವ್ರದ್ದು ಜನರಲ್ ಕ್ಯಾರೆಕ್ಟರ್ ಏನು ಅಂತಂದರೆ ಬುದ್ಧಿವಂತಿಕೆ ಜಾಸ್ತಿ ಇರುತ್ತೆ, ಆದರೆ ಅವ್ರಿಗೆ ಹೆದರಿಕೆನೂ ಅಷ್ಟೇ ಇರುತ್ತೆ. ಬೇಗ ಎಲ್ಲರ ಜೊತೆ ಮಿಕ್ಸ್ ಆಗಲ್ಲ. ಯಾರು ಒಂದು ಸಲ ಮಿಕ್ಸ್ ಆದರೆ ತುಂಬ ಜಾಸ್ತಿ ಅಟ್ಯಾಚ್ ಆಗ್ಬಿಡ್ತಾರೆ ಅವರು. ಹಾಗಾಗಿ ಅದನ್ನು ಬ್ಯಾಲೆನ್ಸ್ ಮಾಡುವಂಥದ್ದು ಅವಶ್ಯಕತೆ ಇದೆ. ಈಗ ಚಂದ್ರ ಯಾವಾಗ ನಿಮಗೆ ಹನ್ನೊಂದನೇ ಮನೆ ಅಧಿಪತಿಯಾಗಿ ಎರಡರಲ್ಲಿ ಸಂಚಾರ ಮಾಡುತ್ತೋ ಮತ್ತು ಮೂರರಲ್ಲಿ ಸಂಚಾರ ಮಾಡುತ್ತೋ ಕುಟುಂಬಕ್ಕೆ ಅದಿ ಲಾಭನೇ ಕೊಟ್ಟರು ಸ್ವಲ್ಪ ಒತ್ತಡಗಳು ಕೂಡ ಹಾಗೆ ಕೊಡುತ್ತೆ. ನಂತರ ಮೂರನೇ ಮನೆಯಲ್ಲಿದ್ದರೆ ಕಮ್ಯುನಿಕೇಷನ್ನು ಇದರಿಂದ ಲಾಭ ಸಿಗುತ್ತೆ. ಸೊ ವಾರದ ಅಂತ್ಯದಲ್ಲಿ ಲಾಭ ಚೆನ್ನಾಗಿದೆ ಮಾತುಕತೆಯಲ್ಲಿ. ಬಟ್ ಆದರೂ ಕೂಡ ಇಲ್ಲಿ ಚಂದ್ರ ನೀಚನಾಗ್ತಾನೆ. ಅದ್ರ ಜೊತೆಗೆ ಶುಕ್ರನ ಜೊತೆ ಸೇರಿದಾಗ ಕನ್ಯಾ ರಾಶಿಯವರ ಅಕ್ಕಂಗಿಯರು ಅಣ್ತಂಗಿ ಅಕ್ಕಂಗಿರಲ್ಲಿ ಮತ್ತು ಅತ್ತೆ ಸೊಸೆಯರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋ ಸಾಧ್ಯತೆಗಳು ಅಲ್ಲಿ ಕಾಣುತ್ತೆ. ಶುಕ್ರನಿಂದ ನಿಮಗೆ ಲಾಭ ತುಂಬ ಚೆನ್ನಾಗೇ ಇದೆ. ಶುಕ್ರ ಎರಡು ಮತ್ತು ಭಾಗ್ಯಾಧಿಪತಿಯಾಗಿ ಮೂರಲ್ಲಿರೋದ್ರಿಂದ, ಮುಂದೆ ಇರೋದ್ರಿಂದ ಹಣಕಾಸು ವಿಷಯಗಳಲ್ಲಿ ನಿಮಗೆ ಲಾಭದಾಯಕವಾಗಿ ಈ ವಾರದಲ್ಲಿರುತ್ತೆ. ಬುಧ ಮೂರರಲ್ಲಿದ್ದಾಗ ಹೈಪರ್ ಆಕ್ಟಿವ್ ಆಗ್ತಾರೆ ಜನರಲ್ಲಿ, ಅಂದರೆ ಮಾತು ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಆ ಮಾತಿನಲ್ಲಿ ಎಚ್ಚರಿಕೆ ವಹಿಸಬೇಕು. ಬುಧ ನಿಮ್ಮ ರಾಶಿಯಾಧಿಪತಿನೇ ಆಗ್ತಾನೆ, ಕರ್ಮಾಧಿಪತಿನೂ ಆಗ್ತಾನೆ. ಮಾತುಕತೆಯಿಂದ ಲಾಭ ಕೂಡ ಇಲ್ಲಿ ತೋರಿಸ್ತಾ ಇದೆ. ಬಟ್ ಆದರೆ ಮೂರನೇ ಭಾವದಲ್ಲಿ ಬುಧನೇ ಸ್ಥಿತನಾದರೆ, ಅಂದರೆ ಮಾತುಕತೆ ಜಾಸ್ತಿ ಆಗೋದ್ರಿಂದ ಅದನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಇನ್ನು ನಾಲ್ಕರಲ್ಲಿ ಕುಜ ರವಿ ಇದೆ, ಅಗ್ನಿ ತತ್ವದಲ್ಲೇ ಇದೆ. ಸೊ ಮನೆ ವಿಷಯದಲ್ಲಾಗಲಿ ವಾಹನದ ವಿಷಯದಲ್ಲಾಗಲಿ ಏನಾದರೂ ಒಂದು ಪಾಸಿಟಿವ್ ರಿಸಲ್ಟೇ ಸಿಗುತ್ತೆ ನಿಮಗೆ. ಯಾಕಂದರೆ ಅದು ಪರಿಸರ ಚೆನ್ನಾಗಿದೆ, ಫ್ರೆಂಡ್ಲಿ ಪರಿಸರದಲ್ಲಿದೆ. ಸೂರ್ಯ ಆಗಲಿ ಅಥವಾ ಕುಜ ಆಗಲಿ, ಆದರೆ ಸ್ವಲ್ಪ ಖರ್ಚು ಹಾಗೆ ತೋರಿಸುತ್ತೆ. ಯಾಕಂದರೆ ಸೂರ್ಯ ಹನ್ನೆರಡನೇ ಮನೆ ಅಧಿಪತಿಯಾಗಿ ನಾಲ್ಕರಲ್ಲಿ ಕುಜನ ಜೊತೆ ಇರೋದ್ರಿಂದ ಸ್ವಲ್ಪ ಖರ್ಚು ಯಾಕಂದರೆ ಮೂರು ಎಂಟನೇ ಅಧಿಪತಿ ಆಗುತ್ತೆ ಕುಜ. ಹಾಗಾಗಿ ಒಂದು ಮಾತುಕತೆಯಲ್ಲಿ ಎಚ್ಚರಿಕೆ ವಹಿಸಬೇಕು. ಇನ್ನೊಂದು ಈ ಇಂಥ ವಿಷಯಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಚಿಂತೆ ಬರ್ಬೋದು. ರಾಹು ಆರರಲ್ಲಿ ಉತ್ತಮ ರಿಸಲ್ಟ್ ಕೊಡುತ್ತೆ. ಸಪ್ತಮದಲ್ಲಿ ಶನಿ ಕೂಡ ಈ ವಾರದಲ್ಲಿ ನಿಮಗೆ ಕೆಲಸ ಕಾರ್ಯದ ಆಪರ್ಚುನಿಟಿ ಖಂಡಿತ ಚೆನ್ನಾಗೇ ಕೊಡುತ್ತೆ. ಓವರ್ ಆಲ್ ಅಂತಂದ್ರೆ ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಪರಿಹಾರ ಬೇಕಾಗಿರೋದು ಮೂರನೇ ಮನೆ ಬುಧಂಗೆ ವಿಷ್ಣು ಸಹಸ್ರನಾಮ ಪಡಿಸೋದ್ರಿಂದ ಖಂಡಿತ ನಿಮಗೆ ಲಾಭದಾಯಕವಾಗಿದೆ. ಸೋದರ ಮಾವನ್ ಸಿಹಿ ತಿಂಡಿ ಕೊಡೋದಾಗಲಿ ಅಥವಾ ನಾರಾಯಣನ ಅಷ್ಟೋತ್ತರ, ಬುಧನ ಅಷ್ಟೋತ್ತರ ಹೇಳೋದ್ರಿಂದ ಖಂಡಿತ ಲಾಭದಾಯಕವಾಗಿದೆ. ಒಳ್ಳೆಯದಾಗಲಿ. ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿಯೇ ಚಂದ್ರ ಸಂಚಾರ ಮತ್ತು ಎರಡನೇ ಮನೆ ಚಂದ್ರ ಸಂಚಾರ. ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದ್ದಾಗ ನಿಮಗೆ ಉಲ್ಲಾಸ ಉತ್ಸಾಹ ಚೆನ್ನಾಗೇ ಇರುತ್ತೆ. ಕರ್ಮಾಧಿಪತಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಇಂಟ್ರೆಸ್ಟ್ ಇರುತ್ತೆ, ಚೆನ್ನಾಗಿ ಬರುತ್ತೆ. ವಾರಾಂತ್ಯದಲ್ಲಿ ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು ಅಥವಾ ಕೆಲಸದಲ್ಲೂ ಖರ್ಚು ಹೆಚ್ಚಾಗ್ಬೋದು. ಯಾಕಂದರೆ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ಚಂದ್ರ ನೀಚನಾಗ್ತಾನೆ. ನಂತರ ಎರಡನೇ ಮನೆಯಲ್ಲಿ ನಿಮಗೆ ಶುಕ್ರ ಲಗ್ನಾಧಿಪತಿ ಮತ್ತು ಅಷ್ಟಮಾಧಿಪತಿ, ಸೊ ಆಕಸ್ಮಿಕ ಶುಭ ಸುದ್ದಿ ಕೊಡ್ಬೋದು. ಹಣಕಾಸಿಗೆ ನಿಮಗೆ ಲಾಭದಾಯಕವಾಗೇ ಇದೆ. ನಂತರ ಬುಧ ಎರಡನೇ ಮನೆಯಲ್ಲಿದ್ದರೆ ನಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ನಂತರ ಭಾಗ್ಯಾಧಿಪತಿ ಆಗ್ತಾನೆ ಬುಧ. ಅದು ಎರಡರಲ್ಲಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಿಗಾಗಲಿ ಅಥವಾ ಪ್ರೀತಿ ಪ್ರೇಮ ಸಾಮರಸ್ಯಕ್ಕಾಗಲಿ ತುಂಬ ಒಳ್ಳೆ ರಿಸಲ್ಟೇ ಕೊಡುತ್ತೆ. ದೂರ ಪ್ರಯಾಣ ಮಾಡಬೇಕು, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಥವಾ ಫಾರಿನ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರು ಕೂಡ ಬುಧ ನಿಮಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ ವಿದ್ಯಾರ್ಥಿಗಳಿಗೆ. ಅಥವಾ ನಿಮ್ಮ ತುಲಾರಾಶಿ ಮಕ್ಕಳು ಕೂಡ ಈ ಸಮಯ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ನಮಗೆ ಕುಜ ಮತ್ತು ರವಿ ನೋಡಿ ಮೂರರಲ್ಲಿ ಸಂಚಾರ ತುಲಾರಾಶಿಯವರಿಗೆ. ಸೊ ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈ ವಾರದಲ್ಲಿ ಒಂದು ಚಾನ್ಸ್ ಬರುತ್ತೆ. ಭೂಮಿ ಖರೀದಿಗೆ ಅಥವಾ ಅಣ್ಣ ತಮ್ಮಂದಿರಿಂದ ಸಹಾಯ ಬೇಕು, ಇದು ಇದಕ್ಕೆ ಕುಜ ಕೂಡ ನಿಮಗೆ ಸಪೋರ್ಟಿವ್ ಆಗಿ ಇದೆ. ಸೊ ಹಾಗಾಗಿ ನೋಡಿ, ಮಾತು ಒಂದು ಒರಟಾಗ್ಬೋದು ಅಥವಾ ಕಮ್ಯುನಿಕೇಶನ್ ಸ್ವಲ್ಪ ಸ್ಟ್ರಾಂಗ್ ಆಗ್ಬೋದು ನಿಮ್ಮದು. ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡೋಕೆ ಮೂರನೇ ಮನೆಯಲ್ಲಿ ಕುಜ ರವಿ ಇಬ್ಬರೂ ಅಗ್ನಿತತ್ವದಲ್ಲಿ ಸೇರಿದಾಗ ಧನುರಾಶಿಯಲ್ಲಿ ನಿಮ್ಮದು ಕಮ್ಯುನಿಕೇಶನ್ ಸ್ವಲ್ಪ ಸ್ಟ್ರಾಂಗ್ ಆಗ್ಬಿಡ್ಬೋದು. ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಆಗಿ ಆನ್ಸರ್ ಮಾಡೋಕ್ಕಾಗುತ್ತೆ ತುಲಾರಾಶಿಯವರು ಈ ವಾರದಲ್ಲಿ. ನಿಮಗೆ ಪಂಚಮದ ರಾಹುಗೆ ಶಾಂತಿ ಅಗತ್ಯ. ಸೊ ಐದು ಮನೆ ರಾಹು ಇದ್ರೆ ಮಕ್ಕಳೊಂದಿಗೆ ಭಿನ್ನಾಭಿಪ್ರಾಯ, ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ನಿಮಗೆ ಹೊಟ್ಟೆ ಭಾಗದಲ್ಲಿ ಏನೋ ಇಂಡೈಜೆಷನ್ ಆಗುವಂಥ ಸಾಧ್ಯತೆಗಳು ಕಾಣಿಸುತ್ತೆ. ಹಾಗಾಗಿ ರಾಹು ಶಾಂತಿ ಇಲ್ಲಿ ಅಗತ್ಯ ಇದೆ. ರಾಹುಗೋಸ್ಕರ ಉದ್ದಿನ ಬೇಳೆ ದಾನ ಕೊಡೋದು, ದುರ್ಗಾದೇವಿ ಆರಾಧನೆ ಮಾಡೋದು, ಇದರಿಂದ ರಾಹುನ ನೀವು ಪರಿಹಾರ ಮಾಡ್ಕೋಬೋದು. ಅಥವಾ ರಾಹು ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಅದರಿಂದ ಕೂಡ ನಿಮಗೆ ಲಾಭ ಇದೆ. ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ಖಂಡಿತ ಲಾಭದಾಯಕವಾಗಿರುತ್ತೆ. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಚಂದ್ರ ಸಂಚಾರ ತಗೊಂಡಾಗ ಹನ್ನೆರಡು ಒಂದರಲ್ಲಿದೆ.
ಸೊ ಹನ್ನೆರಡನೇ ಮನೇಲಿದ್ದಾಗ ಸ್ವಲ್ಪ ಖರ್ಚು ಹೆಚ್ಚಾಗಿರುತ್ತೆ. ಭಾಗ್ಯಾಧಿಪತಿ ಹನ್ನೆರಡರಲ್ಲಿದ್ದ ದೂರ ಪ್ರಯಾಣಗಳಿಗೂ ಒಂದು ಅವಕಾಶ ಬರುತ್ತೆ. ಜೊತೆಗೆ ಇಲ್ಲ ಅಂತಂದರೆ ಕೆಲಸ ಕಾರ್ಯಗಳಿಗೋಸ್ಕರ ಖರ್ಚು ಹೆಚ್ಚಾಗ್ಬೋದು, ಅಥವಾ ತಂದೆ ಆರೋಗ್ಯಕ್ಕೋಸ್ಕರ ಖರ್ಚು ಹೆಚ್ಚಾಗ್ಬೋದು. ಸೊ ಒಂಬತ್ತು ಹನ್ನೆರಡು ಇಲ್ಲಿ ನಮಗೆ ಮೀಟ್ ಆಗ್ತದೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ ಅಡ್ವಾಂಟೇಜ್ ಇರುತ್ತೆ. ವಾರಾಂತ್ಯದಲ್ಲಿ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡುವಾಗ ಹೊಸ ಉತ್ಸಾಹ ಉಲ್ಲಾಸ ವೃಶ್ಚಿಕ ರಾಶಿಯವರು ಸಿಗುತ್ತೆ. ವೃಶ್ಚಿಕ ರಾಶಿಯಲ್ಲಿ ಶುಕ್ರ ಬುಧ ಇದೆ. ಸೊ ಹಾಗಾಗಿ ನಿಮಗೆ ಹನ್ನೆರಡನೇ ಮನೆ ಅಧಿಪತಿ ಆಗುತ್ತೆ, ಸಪ್ತಮಾಧಿಪತಿನೂ ಆಗುತ್ತೆ. ಸೊ ಮನೆಗೋಸ್ಕರ ಪತಿ ಪತ್ನಿಗೋಸ್ಕರ ಸ್ವಲ್ಪ ಖರ್ಚು ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಹಾಗೆ ನಿಮಗೆ ಇನ್ಕಮ್ಮು ಬರುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಹಣನೂ ಬರುತ್ತೆ, ಹಾಗೆ ಖರ್ಚು ಮಾಡ್ತೀರಾ. ನಿಮ್ಮ ಸ್ವಂತಕ್ಕೋಸ್ಕರ ವಸ್ತ್ರ ಖರೀದಿ ಮಾಡ್ಬೋದು, ವಾಹನ ಖರೀದಿ ಮಾಡ್ಬೋದು. ಸೊ ಯಾವ್ದಾನ ಇಂಥ ವಿಷಯಗಳಿಗೆ ಖರ್ಚಾಗುವಂಥ ಸಾಧ್ಯತೆ ಇದೆ. ಬುಧಾನು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ಹನ್ನೊಂದನೇ ಮನೆ ಅಧಿಪತಿ, ಅಷ್ಟಮಾಧಿಪತಿ. ಸೊ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅನುಕೂಲಕರವಾಗಿ ಬುಧ ನಿಮಗೆ ಸಹಾಯ ಮಾಡುತ್ತೆ. ಬುಧ ಶುಕ್ರ ಇಬ್ಬರು ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಿರೋದ್ರಿಂದ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ಕುಟುಂಬ ಧನಭಾವದಲ್ಲಿ ಯಾವಾಗ ಸೂರ್ಯ ಮತ್ತು ಕುಜ ಇಬ್ಬರೂ ಅಗ್ನಿತತ್ವ ಇದ್ದಾಗ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಮಾತಾಡುವಾಗ ಅಸಡ್ಡೆಯಾಗಿ ಅಥವಾ ರಫ್ ಆಗಿ ಮಾತಾಡೋದನ್ನು ಅವಾಯ್ಡ್ ಮಾಡಬೇಕು. ಯಾಕೆಂದರೆ ವಾಕ್ಸ್ಥಾನದಲ್ಲಿ ಯಾವಾಗ ಕುಜ ಮತ್ತು ಸೂರ್ಯನ ಯುತಿಯಾಗಿದೆ, ಅದು ಅಗ್ನಿತತ್ವ ರಾಶಿಯಲ್ಲಿಯೇ. ಹಾಗಾಗಿ ಕುಟುಂಬದಲ್ಲಿ ವಾಗ್ವಾದಗಳಾಗುವ ಸಾಧ್ಯತೆ ಇರುತ್ತೆ, ಅದನ್ನು ಎಚ್ಚರಿಕೆ ವಹಿಸಬೇಕು. ಬಟ್ ಇಲ್ಲಿ ನಿಮಗೆ ಒಂದು ಪಾಸಿಟಿವ್ ನೋಟ್ ಏನಿಲ್ಲಿ ಅಂದರೆ, ಗುರುದೃಷ್ಟಿ ಈ ಎರಡೂ ಗ್ರಹದ ಮೇಲೆ ಇದ್ದು ಗುರು ಗುರು ಮನೆಯಲ್ಲೇ ಇರೋದ್ರಿಂದ ಎದುರ್ಕೊಳ್ಳೋಂಥ ಸಿಚುವೇಶನ್ ಏನಿಲ್ಲ, ಅದು ನೀಟಾಗಿ ಬ್ಯಾಲೆನ್ಸ್ ಆಗುತ್ತೆ. ನಂತರ ನಾಲ್ಕನೇ ಮನೆ ರಾಹು. ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆ ರಾಹು ಇದ್ರೆ ಮನೆಯಲ್ಲಿ ಏನೋ ಒಂಥರ ತಳಮಳ, ಒಂಥರ ಅನ್ಕಂಫರ್ಟ್. ಯಾಕಂದರೆ ರಾಹು ನಾಲ್ಕನೇ ಮನೆಯಲ್ಲಿ ಮೆಟೀರಿಯಲಿಸ್ಟಿಕ್ ಅಂದರೆ ನಿಮಗೆ ಹಣಕಾಸು, ವ್ಯಾಪಾರ, ವ್ಯವಹಾರ, ಕೆಲಸಗಳಲ್ಲಿ ರಾಹು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ವೈಯಕ್ತಿಕ ಆರೋಗ್ಯ ಅಥವಾ ತಾಯಿ ಆರೋಗ್ಯ ಅಥವಾ ಮನೆ ರಿಪೇರಿ, ವಾಹನ ರಿಪೇರಿ ಇಂಥದಕ್ಕೆ ಖರ್ಚಿಗೆ ಬರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ರಾಹು ಶಾಂತಿ ಅಗತ್ಯ. ನಂತರ ಪಂಚಮದಲ್ಲಿ ಶನಿ ಸಂಚಾರ. ಪಂಚಮದಲ್ಲಿ ಶನಿ ಸಂಚಾರ ಮಾಡಿದ್ರೆ ಮಕ್ಕಳ ಜೊತೆ ಭಿನ್ನಾಭಿಪ್ರಾಯ ಬರುತ್ತೆ, ಅಥವಾ ಮಕ್ಕಳ ಎಜುಕೇಷನ್ ನಿಧಾನ ಆಗ್ಬೋದು. ಸೊ ನಿಮ್ಮದೇ ಹೈಯರ್ ಎಜುಕೇಷನ್ ಮಾಡ್ತಿದ್ದೀರಾ ಅಂದರೆ ಅದು ನಿಧಾನ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಶನಿ ಶಾಂತಿ ಕೂಡ ನಿಮಗೆ ಅಗತ್ಯ ಇದೆ. ಓವರ್ ಆಲ್ ಆಗಿ ತೊಗೊಂಡ್ರೆ ಈ ವಾರ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾರದ ಮೊದಲನೇ ಮೂರು ದಿವಸ ಸ್ವಲ್ಪ ಖರ್ಚು ಬರ್ಬೋದು. ಓವರ್ ಆಲ್ ಆಗಿ ತೊಗೊಂಡ್ರೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.